ನಾಪೋಕ್ಲುವಿನ ಸುನ್ನಿ ಮುಹಿಯುದ್ದೀನ್ ಜುಮ್ಮಾ ಮಸೀದಿ ವತಿಯಿಂದ ಏರ್ಪಡಿಸಿದ್ದ ಮದದೇ ಮದೀನಾ ಮಿಲಾದ್ ಸಮಾವೇಶದ ಸಮಾರೋಪ ಸಮಾರಂಭದಲ್ಲಿ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎಎಸ್ ಪೊನ್ನಣ್ಣ ಅವರು ಮಾತನಾಡಿದರು. ರಾಜ್ಯದಲ್ಲಿ ಎಲ್ಲ ವರ್ಗದ ಜನರು ಶಾಂತಿಯುತ ಬದುಕನ್ನು ನಡೆಸ್ತಾ ಬಂದಿದ್ದಾರೆ. ಆಚರಣೆಗಳಲ್ಲಿ ಭಿನ್ನತೆ ಇದ್ದರೂ ಎಲ್ಲ ಧರ್ಮದವರು ಶಾಂತಿಯನ್ನ ಕಾಪಾಡಬೇಕಾದದ್ದು ಅತ್ಯಗತ್ಯ ಎಂದರು. ವಿರಾಜಪೇಟೆ ಅರಮೇರಿ ಕಳಂಚೇರಿ ಮಠದ ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ಮಾತನಾಡಿ, ತಾವು ಬಾಹ್ಯವನ್ನ ಉದ್ಧರಿಸುವುದಕ್ಕಿಂತ ನಮ್ಮನ್ನು ನಾವು ಉದ್ಧರಿಸಿಕೊಂಡು ಜೀವನವನ್ನ ಸಾಗಿಸಬೇಕೆಂದರು.
ಉಪನಿಷತ್ತು ಸಹ ಅದನ್ನು ಹೇಳ್ತದೆ, ಉದ್ಧರೇತ್ ಧರ್ಮ. ಧರ್ಮ ಅಂದ್ರೆ ಏನಂದ್ರೆ, ನಾವು ಬಾಹ್ಯವನ್ನು ಉದ್ಧರಿಸಿಕೊಳ್ಳುವುದಕ್ಕಿಂತ ನಮ್ಮನ್ನು ನಾವು ಉದ್ಧರಿಸಿಕೊಂಡು ನಾವು ಸರಿಯಾದ್ರೆ, ಸಾಮಾಜಿಕವಾಗಿರ್ತಕ್ಕಂತಹ ಎಲ್ಲ ಚೌಕಟ್ಟುಗಳನ್ನು ಕಳಚಿಕೊಂಡು ಇವನಾರವ ಇವನಾರವನೆಂದೆನಿಸದೆ ಇವ ನಮ್ಮವ ಇವ ನಮ್ಮವ ಅನ್ನುವಂಥ ಭಾವದಿಂದ ಇಡೀ ಮನುಕುಲವನ್ನು ಪ್ರೀತಿಸುವಂಥದ್ದೇನಿದೆ ಅದು ಸಹಜವಾಗಿರ್ತಕ್ಕಂಥ ಧರ್ಮ ಅಂತ.
ನಾಪೋಕ್ಲುವಿನ ಸಂತ ಮೇರಿ ಚರ್ಚ್ನ ಜ್ಞಾನಪ್ರಕಾಶ್ ಅವರು ಮಾತನಾಡಿ, ಈ ಭೂಮಿಯ ಮೇಲೆ ನೂರಾರು ಧರ್ಮಗಳಿವೆ. ಈ ಎಲ್ಲ ಧರ್ಮಗಳಿಗಿಂತ ಬಹಳ ಮುಖ್ಯವಾದದ್ದು ಮನುಷ್ಯ ಧರ್ಮ ಎಂದರು.
ಈ ಭೂಮಿ ಮೇಲೆ ನೂರಾರು ಧರ್ಮಗಳಿವೆ. ಇಸ್ಲಾಂ ಧರ್ಮ, ಹಿಂದೂ ಧರ್ಮ, ಕ್ರೈಸ್ತ ಧರ್ಮ, ಝೊರಾಸ್ಟ್ರಿಯನಿಸಂ, ಸಿಖ್, ಬೌದ್ಧ ಧರ್ಮ. ನಾನು ಹೇಳೋದಾದ್ರೆ ಈ ಎಲ್ಲ ಧರ್ಮಗಳಿಗಿಂತ ಬಹಳ ಅಮೂಲ್ಯವಾದದ್ದು, ಬಹಳ ಮುಖ್ಯವಾದದ್ದು, ಬಹಳ ಮೇಲಾದದ್ದು ಒಂದು ಧರ್ಮ ಇದೆ. ಆ ಧರ್ಮ ಯಾವುದು ಅಂತ ಹೇಳಿದ್ರೆ ಮನುಷ್ಯ ಧರ್ಮ. ಈ ಮನುಷ್ಯ ಧರ್ಮ ಏನ್ ಹೇಳ್ತದೆ? ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೋ, ಗೌರವ ಸಲ್ಲಿಸು, ಕದಿಯಬೇಡ, ವ್ಯಭಿಚಾರಕ್ಕೆ ಆಸೆ ಪಡಬೇಡ, ಮೋಸ ಮಾಡಬೇಡ, ಬೇರೆಯವರ ಭಾವನೆಗಳನ್ನ ಅರ್ಥ ಮಾಡ್ಕೋ, ಕೊಲೆ ಮಾಡಬೇಡ ಅನ್ನುವಂತಹ ಅಂಶಗಳನ್ನ ಈ ಮನುಷ್ಯ ಧರ್ಮ ಹೇಳ್ತದೆ.
ಜಮಾತ್ ಅಧ್ಯಕ್ಷ ಎಂಎಚ್ ಅಬ್ದುಲ್ ರೆಹಮಾನ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಮಸ್ತ ಕೇಂದ್ರ ಮುಷಾವರ ಸದಸ್ಯ ಶೈಖುನ ಅಬ್ದುಲ್ ಫೈಜಿ ಕಾರ್ಯಕ್ರಮ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮನ್ಸೂರ್ ಅಲಿ, ಕೆಎ ಇಸ್ಮಾಯಿಲ್ ಕುರೇಶಿ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. ದುಗ್ಗಳ ಸದಾನಂದ, ನಾಪೋಕ್ಲು.